Brijesh Chowta ಅವರಿದ್ದಾರೆ, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿದ್ದಾರೆ. ಅಚ್ಚರಿ ಅಭ್ಯರ್ಥಿ ನಿಮ್ಮ ಆಯ್ಕೆ. 1991ರಿಂದ ಇಲ್ಲಿಯವರೆಗೂ ಕೂಡ ಬಿಜೆಪಿ ಸೋಲನ್ನ ಅನುಭವಿಸದೇ ಇರುವಂತಹ ಕ್ಷೇತ್ರ ಅಂದ್ರೆ ಅದು ಕೂಡ ದಕ್ಷಿಣ ಲೋಕಸಭಾ ಕ್ಷೇತ್ರ. ಯಾಕೆ ನಿಮ್ಮ ಆಯ್ಕೆ ಈ ಕ್ಷೇತ್ರನೇ ಆಗಿತ್ತು ಈ ಬಾರಿ?
ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ, ವಿಶೇಷವಾಗಿ ಭಾರತೀಯ ಸೈನ್ಯದಲ್ಲಿ ಕೆಲಸ ಮಾಡಿರುವಂಥ ಒಬ್ಬ ಸೈನಿಕನಾಗಿ ಮತ್ತು ಕಳೆದ 10 ವರ್ಷದಿಂದ ಪಾರ್ಟಿಯ ವಿವಿಧ ಜವಾಬ್ದಾರಿಗಳನ್ನು ನಿರ್ವಹಿಸಿದಂಥ ಒಬ್ಬ ಕಾರ್ಯಕರ್ತನಾಗಿ ನನಗೆ ಅತ್ಯಂತ ಸಂತೋಷದ, ಸಂಭ್ರಮದ ಮತ್ತೊಂದು ಹೆಮ್ಮೆಯ ಕ್ಷಣ ಇದು. ವಿಶೇಷವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಇವತ್ತು ಜನಮಾನಸ ಒಪ್ಪಿರುವಂಥ ಸಂದರ್ಭದಲ್ಲಿ, ವಿಶ್ವದ ಅತ್ಯಂತ ದೊಡ್ಡ ರಾಜಕೀಯ ಪಾರ್ಟಿಯಾಗಿ ಭಾರತೀಯ ಜನತಾ ಪಾರ್ಟಿ ಹೊರಹೊಮ್ಮಿರುವಂಥ ಸಂದರ್ಭದಲ್ಲಿ, ಇಂಥ ಒಂದು ವಿಶೇಷವಾದ ಚುನಾವಣೆಯಲ್ಲಿ ನನ್ನಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ, ಒಬ್ಬ ಸೈನಿಕನಿಗೆ ಮತ್ತೊಂದು ಸಾಮಾನ್ಯ ಮನೆತನದಿಂದ ಬಂಥ ಹುಡುಗನಿಗೆ ಒಂದು ಅವಕಾಶ ಸಿಗಬೇಕಾದ್ರೆ ಅದು ಭಾರತೀಯ ಜನತಾ ಪಾರ್ಟಿಲಿ ಮಾತ್ರ ಸಾಧ್ಯ ಅನ್ನುವಂಥದ್ದು ಇವತ್ತೆಲ್ಲರಿಗೂ ಗೊತ್ತಿದೆ.
ನಳಿನ್ ಕುಮಾರ್ ಕಟೀಲ್ ಬಿಟ್ಟರೆ ಬೇರೆ ಯಾರೂ ಕ್ಯಾಂಡಿಡೇಟ್ ಇಲ್ಲ ಅನ್ನೋ ಕಾರಣಕ್ಕಾಗಿ ಚೌಟ ಅವ್ರಿಗೆ ಸಿಗ್ತಾ, ಅಥವಾ Chowta is the best candidate ಅನ್ನೋ ಕಾರಣಕ್ಕಾಗಿ ಸಿಗ್ತಾ? ಬೆಸ್ಟ್ ಕ್ಯಾಂಡಿಡೇಟ್ ಅನ್ನೋದಿದ್ರೆ ಯಾಕೆ?
ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ಪಾರ್ಟಿಯಲ್ಲಿ ನಾವು ಕಾರ್ಯಕರ್ತರಾಗಿ ಕೆಲಸ ಮಾಡೋದು ನಮ್ಮ ಧರ್ಮ. ಹಿರಿಯರು ಯಾವ ಯೋಚನೆ ಇಟ್ಕೊಂಡು ಈ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅನ್ನೋಂಥದ್ದು ನಮ್ಗೆ ಗೊತ್ತಿಲ್ಲ. ನಮಗೆ ಕಾರ್ಯಕರ್ತನಿಗೆ ಪಾರ್ಟಿಯ ಜವಾಬ್ದಾರಿ ಕೊಟ್ಟರೆ ಪಾರ್ಟಿಯ ಜವಾಬ್ದಾರಿಯ ಕೆಲಸ, ಜನಪ್ರತಿನಿಧಿಯಾಗಿ ಕೆಲಸ ಮಾಡುವಂಥ ಅವಕಾಶ ಕೊಟ್ಟರೆ ಆ ಕೆಲಸ. ಈ ಅವಕಾಶವನ್ನು ಹಿರಿಯರು ಒಂದು ವಿಶ್ವಾಸವನ್ನಿಟ್ಟು ನನ್ನ ಮೇಲೆ ಅವಕಾಶವನ್ನು ಕೊಟ್ಟಿದ್ದಾರೆ. ನನ್ನ ಜವಾಬ್ದಾರಿ ಇರೋದು ಕಾರ್ಯಕರ್ತರ ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡು, ಹಿರಿಯರು ಯಾವ ವಿಶ್ವಾಸವನ್ನು ನನ್ನ ಮೇಲೆ ಇಟ್ಟಿದ್ದಾರೆ, ಸಂಘಟನೆ ಕೆಲಸವನ್ನು ಮಾಡಬೇಕು, ಜಿಲ್ಲೆಯ ಜನರನ್ನು ಪ್ರತಿನಿಧಿಸಬೇಕು ಅನ್ನುವಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಅವರ ವಿಶ್ವಾಸಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಜಿಲ್ಲೆಯ ಜನರ ವಿಶ್ವಾಸವನ್ನು ಉಳಿಸಿಕೊಂಡು ಕೆಲಸ ಮಾಡೋದು ಮಾತ್ರ ನನ್ನ ಕರ್ತವ್ಯ.
ನಿಮಗೆ ಹಿರಿಯರು ಕೊಟ್ಟಿರ್ತಾರೆ, ಆದರೆ ಹಿರಿಯರು ಕೊಟ್ಟ ನಂತರ ಆ ಕ್ಷೇತ್ರ ಜನರು ನಿಮ್ಮನ್ನು ಆಯ್ಕೆ ಮಾಡೋದು, ಜನರ ವಿಶ್ವಾಸವನ್ನು ಉಳಿಸೋದು ಭಾಳ ಮುಖ್ಯ. ಈ ಬಾರಿ ನಳಿನ್ ಕುಮಾರ್ ಕಟೀಲ್ ಅವ್ರಿಗೂ ಕೂಡ ಕೆಲವೆಲ್ಲ ಟೀಕೆ ಟಿಪ್ಪಣಿಗಳು ಕೇಳಿ ಬಂದಿತ್ತು. ಅದನ್ನು ಮೀರುವಂಥದ್ದು ಏನಾಗುತ್ತೆ ಅಲ್ಲಿ ಅಂತೇಳಿ ಏನು ಮಾಡ್ತೀರಿ ದಕ್ಷಿಣ ಕನ್ನಡಕ್ಕೆ? ಏನು ನಿಮ್ಮ ಕನಸು? ಕೇವಲ ಗೆದ್ದು ಸಂಸದರಾಗೋದು, BJP ಅಂತ ಇಷ್ಟು ನರೇಂದ್ರ ಮೋದಿ ಅಂತ ಪವರ್ಫುಲ್ ವ್ಯಕ್ತಿ ಇದ್ದಾಗ ಈಸಿ ಅದು ಈಗಿನ ಕಾಲಘಟ್ಟದಲ್ಲಿ ಒಂದು ಹೇಳೋದಿದ್ರೆ. ಆದರೆ ನೀವು ದಕ್ಷಿಣ ಕನ್ನಡದ ಜನಮಾನಸದಲ್ಲಿ ಉಳಿಬೇಕು ಅಂತಂದ್ರೆ ಏನು ಮಾಡ್ತೀರಿ ಅಂತ?
ನೋಡಿ, ನನ್ನ ಅಭ್ಯರ್ಥಿತನ ಘೋಷಣೆ ಆದ ಕೂಡಲೇ ನಾನು ಹೇಳಿರೋದು ಒಂದೇ ಮಾತು, ಹಿಂದುತ್ವಕ್ಕೆ ಬದ್ಧತೆಯನ್ನು ಇಟ್ಕೊಂಡು ಅಭಿವೃದ್ಧಿಯನ್ನು ಆದ್ಯತೆಯಾಗಿ ಇಟ್ಕೊಂಡು ನಾನು ಕೆಲಸ ಮಾಡ್ತೇನೆ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಗ್ಗೆ ಒಂದು ವಿಶೇಷವಾದ ಕನಸನ್ನು, ವಿಶೇಷವಾದ ಕಲ್ಪನೆಯನ್ನು ಇಟ್ಕೊಂಡಿರುವಂಥ ವ್ಯಕ್ತಿ ನಾನು. ತುಳುನಾಡಿನ ಸಂಸ್ಕೃತಿಯ ಬಗ್ಗೆ, ತುಳುನಾಡಿನ ದೈವದೇವರ ಬಗ್ಗೆ, ತುಳುನಾಡಿನ ಮಣ್ಣಿನ ಬಗ್ಗೆ ಒಂದು ಅಪರಿಮಿತವಾದಂಥ ಗೌರವವನ್ನು ಇಟ್ಕೊಂಡಿರುವಂಥ ವ್ಯಕ್ತಿ ನಾನು. ನಮ್ಮ ಕರಾವಳಿಗೆ ಒಂದು ವಿಶೇಷ ಸಾಮರ್ಥ್ಯ ಇದೆ, ಕರಾವಳಿಯ ಜನರಿಗೆ ಒಂದು ವಿಶೇಷ ಸಾಮರ್ಥ್ಯ ಇದೆ. ಆ ಸಾಮರ್ಥ್ಯವನ್ನು ನಿಜವಾದ ರೀತಿಯಲ್ಲಿ ಅನಾವರಣ ಮಾಡಬೇಕು, ಅದಕ್ಕೊಂದು ವೇದಿಕೆ ನಿರ್ಮಾಣ ಮಾಡಬೇಕು, ವ್ಯವಸ್ಥೆ ನಿರ್ಮಾಣ ಮಾಡಬೇಕು ಅನ್ನೋಂಥ ಕನಸಿಟ್ಕೊಂಡಿರುವಂಥ ವ್ಯಕ್ತಿ ನಾನು. ಇವತ್ತು ಕರಾವಳಿಯ 3 ಜನ ಇಲ್ಲಿದ್ದಾರೆ, ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ. ಇದರ ನಿಜವಾದ ಪೊಟೆನ್ಷಿಯಲನ್ನು ಟ್ಯಾಪ್ ಮಾಡಬೇಕು ಅನ್ನುವಂಥ ಒಂದು ಅವಶ್ಯಕತೆ ಇದೆ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು 2001ರಲ್ಲಿ ಗುಜರಾತ್ನ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಗುಜರಾತ್ನ ಕೋಸ್ಟ್ ಕೂಡ ಇಷ್ಟು ಡೆವಲಪ್ಮೆಂಟ್ ಆಗಿರಲಿಲ್ಲ.
Comparing to Gujarat and Mangalore, ನಮಗೆ ಯಾವತ್ತೇ ಪೋರ್ಟ್ ಇತ್ತು, ನಮಗೆ ಯಾವತ್ತೇ ಬಂದರಿತ್ತು, ನಮಗೆ ಯಾವತ್ತೇ ಏರ್ಪೋರ್ಟ್ ಇತ್ತು, ನಮಗೆ ಯಾವತ್ತೇ ರೈಲ್ವೆ ಸ್ಟೇಷನ್ ಇತ್ತು, ನಮಗೆ ಯಾವತ್ತೇ ಬಸ್ ಸ್ಟೇಷನ್ ಇತ್ತು. ಶ್ರೀನಿವಾಸ್ ಮಲ್ಯ ಅವರ ಕಾಲದಿಂದ ಕೂಡ ನಮ್ಮಲ್ಲಿ KMC ಇದೆ, ನಮಗೆ ಏನು ಇಂಜಿನಿಯರಿಂಗ್ ಕಾಲೇಜ್ ಇದೆ, ಎಲ್ಲವೂ ನಮ್ಮ ಬಳಿ ಇತ್ತು. ಆದರೂ ಕೂಡ ಆ ಫೋರ್ಸ್ಗೆ ಈಗ ಒಂದು ವೈಬ್ರೆಂಟ್ ಗುಜರಾತನ್ನು ನರೇಂದ್ರ ಮೋದಿ ಮಾಡಬಹುದು ಅಂತಾದರೆ ಏನೂ ಇಲ್ಲದ ಕಡೆಯಲ್ಲಿ, ಎಲ್ಲ ಇದ್ದ ಕಡೆಯಲ್ಲಿ ದಕ್ಷಿಣ ಕನ್ನಡ ಸಾಗಿ ಬಂದ ಹಾದಿ ನಿಮಗೆ ಸಮಾಧಾನ ಇದೆಯಾ? ನಾನು ಅಲ್ಲಿಯ ಭಾಗದ ಒಬ್ಬ ವ್ಯಕ್ತಿಯಾಗಿ ಹೇಳ್ತೀನಿ, ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅಲ್ಲಿ ತನಕ ರೀಚ್ ಆಗಲಿಲ್ಲ. ಇದು ನನ್ನ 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 ಅಭಿಮತ. ಇದು
ಖಂಡಿತವಾಗಿಯೂ ತುಂಬ ವರ್ಷಗಳ ಕಾಲ ಕಾಂಗ್ರೆಸ್ ಆಡಳಿತವನ್ನು ಮಾಡಿತ್ತು, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರವೇ ಇತ್ತು. ನಮ್ಮ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು ವಿಶೇಷವಾಗಿ ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತದ ಸಂದರ್ಭದಲ್ಲಿ ಮೂಲಭೂತ ಸೌಕರ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ದೊಡ್ಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಹೆದ್ದಾರಿಗಳು ಅನುಷ್ಠಾನದ ಹಂತದಲ್ಲಿದೆ. ನನ್ನ ಆದ್ಯತೆ ಮೊತ್ತ ಮೊದಲಿಗೆ ಮೂಲಭೂತ ಸೌಕರ್ಯ. ಮಂಗಳೂರಿನ ಬಂದರು ಅಭಿವೃದ್ಧಿ ಆದರೆ ಕೇವಲ ಬಂದರಿದ್ರೆ ಸಾಕಾಗುವುದಿಲ್ಲ. ಮಂಗಳೂರಿನ ಬಂದರನ್ನು ಅದಕ್ಕೆ ಪೂರಕವಾಗಿ ಕಮ್ಯುನಿಕೇಷನ್ ಲೈನ್ಗಳನ್ನು ಡೆವಲಪ್ ಮಾಡಬೇಕು. ವಿಶೇಷವಾಗಿ ಮಂಗಳೂರು ಬೆಂಗಳೂರಿನ ಹೆದ್ದಾರಿ ಮತ್ತು ಮಂಗಳೂರು ಬೆಂಗಳೂರಿನ ರೈಲ್ವೆ ಹಳಿಯ ಅಭಿವೃದ್ಧಿ ಆಗಬೇಕು. ಕಾಂಗ್ರೆಸ್ನವರು ಯಾವತ್ತೂ ಕರಾವಳಿಗೆ ಒಂದು ಮಲತಾಯಿ ಧೋರಣೆಯನ್ನು ತೋರಿಸಿದ್ದಾರೆ.
I agree, ನಾನು ಕಂಪ್ಲೀಟ್ ಕಾಂಗ್ರೆಸ್ ನಾನು ಅಗ್ರಿ ಮಾಡ್ತೀನಿ.
ಭಾರತೀಯ ಜನತಾ
ಆದರೆ 91 ನಂತರ ನೀವೇ ಇದ್ದಿದ್ದು, ನಿರಂತರವಾಗಿ ನೀವಿದ್ರಿ, ಸದಾನಂದ ಗೌಡ್ರಿದ್ರು, ಧನಂಜಯ ಕುಮಾರ್ ಅವರಿದ್ರು, ಬೇರೆ ಯಾರು ಗೆದ್ದು ಬಂದಿಲ್ಲ. ನೆಕ್ಸ್ಟ್ ಈಗ ನಿಮ್ಗಿರುವಂಥ ಅವಕಾಶ ನಾನು ಹೇಳ್ತೀನಿ.
ಖಂಡಿತವಾಗಿ ನಮಗೆ
ಮೊನ್ನೆ ನರೇಂದ್ರ ಮೋದಿ ಅವರು ಲಕ್ಷದ್ವೀಪಕ್ಕೆ ಹೋಗ್ಬಿಟ್ಟು ಲಕ್ಷದ್ವೀಪಕ್ಕೆ ಬನ್ನಿ ಅಂತಾರೆ. ಲಕ್ಷದ್ವೀಪದಿಂದ ಮಂಗಳೂರಿಗೊಂದು ನಮಗೇನು ಒಂದು ಹಡಗು ಹೋಗ್ತಾ ಇಲ್ಲ, ನಾವು ಕೊಚ್ಚಿನ್ಗೆ ಹೋಗಿ ಹೋಗ್ಬೇಕಾಗತ್ತೆ. ಯಾರನ್ನು ಕೇಳಬೇಕಿದನ್ನು ನಾನು?
ನಾನು ಅದೇ ಹೇಳಿದ್ದು, 2014ರ ನಂತರ ನಮಗೆ ಒಂದು ಬಹುಮತದ ಕೇಂದ್ರ ಸರ್ಕಾರ ಸಿಕ್ಕಿದೆ, ಅಭಿವೃದ್ಧಿಯ ಯೋಚನೆ ಮಾಡುವಂಥ ಒಂದು ಸರ್ಕಾರ ಸಿಕ್ಕಿದೆ. ಹಾಗಾಗಿ 2014ರ ನಂತರ ವಿಶೇಷ ಪ್ರಯತ್ನದಿಂದ ನಮ್ಮೆಲ್ಲ ಹೆದ್ದಾರಿಗಳ ಅಭಿವೃದ್ಧಿ ಆಗ್ತಾ ಇದೆ.
ಅಂದರೆ ಇಲ್ಲಿ MP ಇದ್ರು ಕೂಡ ಅಲ್ಲಿ ಕಾಂಗ್ರೆಸ್ ಇತ್ತು ಅಂತ ನೀವು. ಓಕೆ,
ಇವತ್ತು ನಮಗೆ ದೊಡ್ಡ ಸವಾಲಿರುವಂಥದ್ದು ಅಡ್ಡಹೊಳೆಯಿಂದ ಮಾರ್ನಹಳ್ಳಿಯವರೆಗೆ ಅಂತ ಶಿರಾಡಿ ಘಾಟ್. ಅದಕ್ಕೊಂದು ಪರಿಸರದ ಸಮಸ್ಯೆ ಇದೆ, ಕಾನೂನಿನ ತೊಡಕಿದೆ. ನಾನು ಇಲ್ಲಿ ಎಲ್ಲರೂ ಇದ್ದಾರೆ. ಕರಾವಳಿ ದೃಷ್ಟಿಯಿಂದ ನಾವು ಒಟ್ಟಾಗಿ ಯೋಚನೆ ಮಾಡ್ತೇವೆ. ಯಾಕೆಂದರೆ ಕರಾವಳಿ ಅಭಿವೃದ್ಧಿ ಆದರೆ, ಮಂಗಳೂರಿನ ಬಂದರು ಅಭಿವೃದ್ಧಿ ಆದರೆ, ಕಾರವಾರದ ಬಂದರು ಅಭಿವೃದ್ಧಿ ಆದರೆ ಅದು ಕರ್ನಾಟಕದ GDPಗೆ ಒಂದು ದೊಡ್ಡ ಕೊಡುಗೆ ಕೊಡಬಲ್ಲದು. ಕರ್ನಾಟಕದ ಉಳಿದ ನಗರಗಳ ಅಭಿವೃದ್ಧಿಯ ದೃಷ್ಟಿಯಿಂದ ಕರಾವಳಿ ಅಭಿವೃದ್ಧಿ ಆಗುವಂಥದ್ದು ದೊಡ್ಡ ಅವಶ್ಯಕತೆ ಇದೆ. ಹಾಗಾಗಿ ಆದ್ಯತೆ ಪೂರ್ವಕವಾಗಿ ಬೆಂಗಳೂರಿನಲ್ಲಿ ಕೂತ್ಕೊಂಡಿರುವ ಯಾರ್ಯಾರು ರಾಜಕಾರಣಿಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ, ಅವರಿಗೆ ಒತ್ತಡವನ್ನು ಹಾಕಿ,
I agree. ಇನ್ನೊಂದು ಕ್ವಶನ್ ಕೇಳ್ಬಿಡ್ತೀನಿ ನಾನು ನೋಡಿ. ಇನ್ಫೋಸಿಸ್ ಅಂತ ಇನ್ಫೋಸಿಸ್ ಮಂಗಳೂರಿಗೆ ಬರುತ್ತೆ, ಅಲ್ಲಿ ನೈಟ್ ಲೈಫ್ ಇಲ್ಲ ಕಾರಣಕ್ಕಾಗಿ ಇನ್ಫೋಸಿಸ್ ಬಂದ್ ಮಾಡಿ ಹೋಗೋಕ್ಕಾಗತ್ತೆ. ಇದಕ್ಕೆ ಹೆಂಗೆ ಉತ್ತರ ಕೊಡಬೇಕು ಗೊತ್ತಾಗ್ತಾ ಇಲ್ಲ.
ಅಲ್ಲ, ಇದೊಂದು
ನಿಮ್ಮಂಥವ್ರು ಅದ್ರ ಬಗ್ಗೆ ಒಂದು ಏನೋ ಒಂದು ಆಲೋಚನೆ ಮಾಡಲೇಬೇಕಲ್ಲ.
ನೈಟ್ ಲೈಫ್ ಇಲ್ಲೋ ಕಾರಣಕ್ಕೆ ಇನ್ಫೋಸಿಸ್ ಹೋಗಿದೆ ಅನ್ನುವಂಥದ್ದೊಂದು ರಾಂಗ್ ಪರ್ಸೆಪ್ಷನ್.
ಓಕೆ,
ಮೂಲಭೂತ ಸೌಕರ್ಯ ದೊಡ್ಡ ಒಂದು ಚಾಲೆಂಜ್ ಇರುವಂಥದ್ದು ಕೋಸ್ಟಲ್ಲಿ.
ಕೊರತೆ. ಓಕೆ ಓಕೆ,
ಮೂಲಭೂತ ಸೌಕರ್ಯದಲ್ಲಿ ವೆಸ್ಟರ್ನ್ ಘಾಟ್ಸ್ ನಮಗಿರುವಂಥ ದೊಡ್ಡ ಚಾಲೆಂಜ್. ಅದನ್ನು ಯಾರೂ ಕರಾವಳಿಯನ್ನ ಒಂದು ಮಲತಾಯಿ ಧೋರಣೆಯಿಂದ ನೋಡಿರುವ ಕಾರಣಕ್ಕೆ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕರಾವಳಿಯ ಬಗ್ಗೆ ಯೋಚನೆ ಮಾಡಿಲ್ಲ. ನೀವು ಕಳೆದ ಸಿದ್ದರಾಮಯ್ಯನ ಸರ್ಕಾರ ಇರುವಂಥ ಸಂದರ್ಭದಲ್ಲಿ 3 ಸಚಿವರು ಇದ್ರು ಕರಾವಳಿಯವರು, ರಮಾನಾಥ್ ರೈ ಅವರಿದ್ರು, ವಿನಯ್ ಕುಮಾರ್ ಸೊರಕೆ ಇದ್ರು, ಖಾದರ್ ಅವರಿದ್ರು. ಯಾವ ಯೋಜನೆಗಳನ್ನ ಅವ್ರು ತಂದಿದ್ದಾರೆ? ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿ ಸರ್ಕಾರ ಬಂದ ನಂತರ ಮಾತ್ರ ಕರಾವಳಿ ಅಭಿವೃದ್ಧಿಯ ದೃಷ್ಟಿಯಿಂದ ಒಂದು ದಿಕ್ಕಲ್ಲಿ ಒಂದು ಪ್ರಯತ್ನ ಸಾಗ್ತಾ ಇದೆ. ಅದಕ್ಕೆ ವೇಗ ಕೊಡುವಂಥ ಕೆಲಸವನ್ನು ಮತ್ತು ಕರಾವಳಿಯ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಯೋಚನೆ ಮಾಡ್ತೇವೆ. ಮತ್ತು ಖಂಡಿತವಾಗಿ ನಾನು ವಿಶ್ವಾಸದಿಂದ ಈ ಮಾತನ್ನು ಹೇಳಬಲ್ಲೆ, ಮುಂದಿನ 5 ವರ್ಷಗಳ ನಂತರ ನಾವು ಬಂದು ಉತ್ತರವನ್ನು ಕೊಡ್ತೇವೆ. ಕರಾವಳಿ ಅಭಿವೃದ್ಧಿ ಆಗ್ತದೆ, ಕರಾವಳಿ ಅಭಿವೃದ್ಧಿ ಮುಖಾಂತರ ಕರ್ನಾಟಕ ಒಂದು ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೀತದೆ.
Brijesh Chowta ಅವರೇ, ಈಗ ನೀವು ದೇಶ ಕಾಯುವಂತ ಕೆಲಸ ಮಾಡಿ ಬಂದಿರುವಂಥವ್ರು, ನಿಮ್ಮ ಕ್ಷೇತ್ರವನ್ನ ಹೇಗೆ ಕಾಪಾಡ್ಕೊಳ್ತೀರಿ, ಹೇಗೆ ಕಾಯ್ತೀರಿ ಮುಂದಿನ 5 ವರ್ಷ ನಿಮ್ಮನ್ನ ಆಯ್ಕೆ ಮಾಡಿದ್ದೆ ಆದ್ರೆ ಜನ?
ಖಂಡಿತವಾಗಿ ಒಬ್ಬ ಸೈನಿಕನಾಗಿ ಒಂದು ಸೆಕ್ಯೂರಿಟಿ ಪರ್ಸ್ಪೆಕ್ಟಿವ್ ನನಗಿದೆ. ಇವತ್ತು ಕರಾವಳಿ ದೇಶದ ರಾಷ್ಟ್ರ ವಿರೋಧಿ ಶಕ್ತಿಗಳಿಗೆ, ಸಮಾಜ ವಿರೋಧಿ ಶಕ್ತಿಗಳಿಗೆ ಒಂದು ಕೇಂದ್ರವಾಗಿ ಬೆಳೀತಾ ಇದೆ. ಇಸ್ಲಾಮಿಕ್ ಮೂಲಭೂತವಾದ ಚಟುವಟಿಕೆಗಳು ದೊಡ್ಡ ರೀತಿಯಲ್ಲಿ ದಕ್ಷಿಣ ಕನ್ನಡದಲ್ಲಿ ನಡೀತಾ ಇದೆ. ಅದು ವಿಶೇಷವಾಗಿ ಪ್ರವೀಣ್ ನೆಟ್ಟಾರ್ ಹತ್ಯೆ ಆದಂಥ ಸಂದರ್ಭದಲ್ಲಿ, NIA ತನಿಖೆ ಆದಂಥ ಸಂದರ್ಭದಲ್ಲಿ ನೇರವಾಗಿ PFIನ ಭಾಗವಹಿಸುವಿಕೆ ಅದರಲ್ಲಿ ಇದೆ, ಪ್ರವೀಣ್ ನೆಟ್ಟಾರ್ನ ಹತ್ಯೆಯಲ್ಲಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಾಗಿದೆ. ಅದರ ನಂತರ PFIನ ಬ್ಯಾನ್ ಆಗಿದೆ. ಇವತ್ತು ಯಾವ್ಯಾವ ಬಿಲದಲ್ಲಿ ಆ ಉಗ್ರರು ಅಡಗಿದ್ದಾರೆ ಅವರೆಲ್ಲರನ್ನ ಹೆಕ್ಕಿ ಹೆಕ್ಕಿ ಒಳಗೆ ತರುವಂಥ, ಬುಕ್ ಮಾಡುವಂಥ ಕೆಲಸವನ್ನು ಸನ್ಮಾನ್ಯ ಗೃಹ ಸಚಿವರು ಮಾಡ್ತಾ ಇದ್ದಾರೆ. ನಾವು ಆದ್ಯತೆ ಪೂರ್ವಕವಾಗಿ ಕರಾವಳಿಯಲ್ಲಿ ಕಾನೂನು ಸುವ್ಯವಸ್ಥೆ ಇರಬೇಕು, ಕರಾವಳಿಯಲ್ಲಿ ಮುಸ್ಲಿಂ ಮೂಲಭೂತವಾದ ಚಟುವಟಿಕೆಗಳು ನಡೀಬಾರ್ದು, ಕರಾವಳಿಯಲ್ಲಿ ಒಟ್ಟು ಹಿಂದುತ್ವದ ಆಧಾರದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಕಲ್ಪನೆ ಇಟ್ಕೊಂಡಿರುವವರು. ತುಂಬ ಜನರಿಗೆ ಹಿಂದುತ್ವ ಅಂತ ಹೇಳಿದ ಕೂಡಲೇ ಏನೋ ಒಂದು ಸಮಸ್ಯೆ ಆಗಿಬಿಡ್ತದೆ. ಹಿಂದುತ್ವ ಅನ್ನುವಂಥದ್ದು ಈ ಮಣ್ಣಿನ ಅಸ್ಮಿತೆ, ಹಿಂದುತ್ವ ಅನ್ನುವಂಥದ್ದು ಈ ಮಣ್ಣಿನ ಗೌರವ, ಹಿಂದುತ್ವ ಅನ್ನುವಂಥದ್ದು ನಮ್ಮ ಜನಜೀವನದ ಭಾಗ. ನಾವು ಕರಾವಳಿಯ ಜನರು ಹಿಂದುತ್ವವನ್ನು ಕೇವಲ ಬಾಯಿ ಮಾತಲ್ಲಿ ಹೇಳೋದಿಲ್ಲ, ಹಿಂದುತ್ವ ನಮ್ಮ ಜೀವನದ ಭಾಗ ಆಗಿಬಿಟ್ಟಿದೆ. ಹಾಗಾಗಿ ಹಿಂದುತ್ವದ ಆಧಾರದಲ್ಲಿ ಅಭಿವೃದ್ಧಿ ಆಗ್ತದೆ. ಹೇಗೆ ಪ್ರಧಾನಮಂತ್ರಿ ಅವರು ವಿಕಾಸ್ ಬಿ ವಿರಾಸತ್ ಬಿ ಅಂತ ಹೇಳ್ತಾರ, ಮಣ್ಣಿನ ವಿರಾಸತ್ತನ್ನು ಉಳಿಸಿಕೊಂಡು ಕರಾವಳಿ ಅಭಿವೃದ್ಧಿಯನ್ನು ಮಾಡಿ ತೋರಿಸ್ತೇವೆ ನಾವು.
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಸರ್ ಪ್ಲೀಸ್, ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ Point number 2, Karti
ರೆಫರೆನ್ಸ್ ಕೊಡು. story
ಕರ್ನಾಟಕದಲ್ಲಿ
Chidambaram.
ಖಂಡಿಸಿದ್ರು.
Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I.N.I.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಎಲ್ರದ್ದು ಒಂದು ಟೈಮ್ ಬರುತ್ತೆ.
ಓಕೆ, ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಈಗ ಮೂರು.
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
Please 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 please.
ಅರೆ ಯಾರು, ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.